ಆ ಸ್ಥಳವು ಭೂಮಿಗಿಂತ ಬಹಳ ಉತ್ತಮವಾಗಿತ್ತು, ಆದರೆ ಭೂಮಿಯ ಜನರು ಪುರಾಣಗಳು ಮತ್ತು ಇತರ ಶಾಸ್ತ್ರಗಳಲ್ಲಿ ಹೇಳಿದ ಜೀವನ ವಿಧಾನವನ್ನು ಅನುಸರಿಸದ ಕಾರಣ ಸಂತೋಷವನ್ನು ಪಡೆಯುವುದಿಲ್ಲ ಎಂದು ಅವಳು ಹೇಳಿದಳು. ನನಗೆ ಅಷ್ಟೊಂದು ಆಧ್ಯಾತ್ಮಿಕ ಶಕ್ತಿ ಇಲ್ಲದ ಕಾರಣ ನಾನು ಅಲ್ಲಿ ವಾಸಿಸಲು ಸಾಧ್ಯವಿಲ್ಲ. ಯಕ್ಷ ಜನರು ದಿನಕ್ಕೆ ಸುಮಾರು 10 ಗಂಟೆಗಳ ಕಾಲ ಆಧ್ಯಾತ್ಮಿಕ ಉಪಾಸನೆ ಮಾಡುತ್ತಾರೆ. ಅವಳು ನನ್ನ ಇಂದಿನ ಜೀವನವನ್ನು ಮುಗಿಸಿದರೆ ನಿಜವಾಗಿಯೂ ನನ್ನನ್ನು ಯಕ್ಷಲೋಕಕ್ಕೆ ಕರೆದುಕೊಂಡು ಹೋಗಬಹುದು, ಆದರೆ ಅದಕ್ಕಾಗಿ ನಾನು 100 ಪಟ್ಟು ಕಠಿಣ ಸಾಧನೆ ಮಾಡಬೇಕು ಎಂದು ಹೇಳಿದಳು. ಕಷ್ಟಕರ ಸಂದರ್ಭಗಳಲ್ಲಿ ತಾನು ನನಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿ, ಅದರ ದುರುಪಯೋಗ ಮಾಡಿಕೊಳ್ಳಬೇಡ ಎಂದು ಎಚ್ಚರಿಸಿದಳು. ಅವಳು ನನಗೆ 10 ಚಿನ್ನದ ಉಂಗುರಗಳು ಮತ್ತು ಒಂದು ಚಿನ್ನದ ಆಭರಣವನ್ನು ಕೊಟ್ಟು ಕಣ್ಣು ಮುಚ್ಚಲು ಹೇಳಿದಳು. ಸ್ವಲ್ಪ ಸಮಯದ ನಂತರ ನಾನು ಕಣ್ಣು ತೆರೆದಾಗ, ನಾನು ನನ್ನ ಕೋಣೆಯಲ್ಲಿದ್ದೆ, ಆ ಉಂಗುರಗಳು ಮತ್ತು ಆಭರಣಗಳನ್ನು ಹಿಡಿದುಕೊಂಡಿದ್ದೆ. ಗುರೂಜಿ, ಆ ಆಭರಣಗಳು ಈಗಲೂ ನನ್ನ ಬಳಿ ಇವೆ. ಅಂದಿನಿಂದ ಅವಳು ನನಗೆ ಅನೇಕ ರಹಸ್ಯಗಳನ್ನು ಹೇಳಿದ್ದಾಳೆ ಮತ್ತು ನಾನು ಅವಳು ಹೇಳಿದ ಸಾಧನೆಯನ್ನು ಮುಂದುವರಿಸಿದ್ದೇನೆ. ನಾನು ಜೀವನದಲ್ಲಿ ಧೈರ್ಯಶಾಲಿ ಮತ್ತು ಆತ್ಮವಿಶ್ವಾಸಿಯಾಗಿದ್ದೇನೆ ಮತ್ತು ನನ್ನ ಆರೋಗ್ಯ ಈಗ ಬಹಳ ಉತ್ತಮವಾಗಿದೆ. ಇದರ ವಿಡಿಯೋ ಮಾಡಿದಕ್ಕಾಗಿ ಗುರೂಜಿಯವರಿಗೆ ಧನ್ಯವಾದಗಳು. ಪ್ರತಿಯೊಬ್ಬರು ತಮ್ಮ ಆಚರಣೆಗಳ ಪ್ರಕಾರ ಪೂಜೆ ಮತ್ತು ಸಾಧನೆಯನ್ನು ಮಾಡಬೇಕೆಂದು ನಾನು ವಿನಂತಿಸುತ್ತೇನೆ, ಅದು ಜೀವನದಲ್ಲಿ ಅನೇಕ ಸಕಾರಾತ್ಮಕ ವಿಷಯಗಳನ್ನು ತರುತ್ತದೆ.